ಆತ್ಮೀಯರೇ ನಮಸ್ಕಾರ, ನಾನು MANJUNATH M SHASTRI. ಇವತ್ತಿನ ಈ ವಿಡಿಯೋದಲ್ಲಿ ನಾನು ನಿಮಗೆ ಉತ್ತರ ಕನ್ನಡ ಜಿಲ್ಲೆಯ ಶಿರಸಿ ತಾಲೂಕಿನಲ್ಲಿ ಚಿಲ್ಡ್ರನ್ಸ್ ಸ್ಪೆಷಲಿಸ್ಟ್ ಡಾಕ್ಟರ್ಸ್ಗಳು ಯಾರು ಯಾರು ಮತ್ತು ಪ್ರಸೂತಿ ಮತ್ತು ಸ್ತ್ರೀರೋಗ ತಜ್ಞ ಡಾಕ್ಟರ್ಸ್ಗಳು ಯಾರು ಯಾರು, ಅವರ ಆಸ್ಪತ್ರೆಗಳು ಎಲ್ಲಿ ಎಲ್ಲಿ ಇದೆ, ಆಸ್ಪತ್ರೆಗಳ ಫೋನ್ ನಂಬರ್ ಎಲ್ಲದರ ಸಂಪೂರ್ಣ ಮಾಹಿತಿಯನ್ನು ನಾನು ನಿಮಗೆ ನೀಡ್ತೇನೆ. ಶಿರಸಿ ತಾಲೂಕು ಮತ್ತು ಸುತ್ತಮುತ್ತಲಿನ ತಾಲೂಕಿನ ಪ್ರತಿಯೊಬ್ಬರಿಗೂ ಈ ಮಾಹಿತಿ ತಲುಪಬೇಕು ಎನ್ನುವುದೇ ಮುಖ್ಯ ಉದ್ದೇಶ. ಸಾಧ್ಯವಾದರೆ ಡಾಕ್ಟರ್ಸ್ಗಳ ಹೆಸರು ಮತ್ತು ಫೋನ್ ನಂಬರುಗಳನ್ನು ಬರೆದಿಟ್ಟುಕೊಳ್ಳಿ. ಮುಂದೆ ಯಾವಾಗಲಾದರೂ ಯಾರಿಗಾದರೂ ನಿಮ್ಮಿಂದ ಉಪಯೋಗ ಆಗಬಹುದು. ಮೊದಲನೆಯದಾಗಿ ಚಿಲ್ಡ್ರನ್ಸ್ ಹಾಸ್ಪಿಟಲ್, ಮಕ್ಕಳ ಆಸ್ಪತ್ರೆ. ಶಿರಸಿಯಲ್ಲಿ 9 ಮಕ್ಕಳ ತಜ್ಞ ವೈದ್ಯರು ವೈದ್ಯಕೀಯ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. 1. Doctor N R Hegde, children's specialist, Navachetana children's hospital. ಇವರ ಆಸ್ಪತ್ರೆ ಇರುವ ಸ್ಥಳ ದೇವಿಕೆರೆ ಸರ್ಕಲ್ನಿಂದ ವಿಕಾಸಾಶ್ರಮ ಸರ್ಕಲ್ಗೆ ಹೋಗೋ ಭಗತ್ ಸಿಂಗ್ ರೋಡ್ನಲ್ಲಿ ಗೋವಿಂದರಾವ್ ಹಾಲ್ ಪಕ್ಕದಲ್ಲಿ ಇದೆ. ಇವರ ಫೋನ್ ನಂಬರ್ 8277402171. ಇನ್ನೊಮ್ಮೆ ಹೇಳ್ತೇನೆ, 8277402171. 2. Doctor Dinesh Hegde, children's specialist, Mahalakshmi memorial hospital. 3. Doctor Prithvichandra, children's specialist, Mahalakshmi memorial hospital. ಇವರ ಆಸ್ಪತ್ರೆ ಇರುವ ಸ್ಥಳ ದೇವಿಕೆರೆ ರೋಡ್ನಲ್ಲಿರೋ ಹೀರೋ ಬೈಕ್ ಶೋರೂಮಿಂದ ಸ್ವಲ್ಪ ಮುಂದ್ಗಡೆ ಇದೆ. ಆಸ್ಪತ್ರೆಯ ಫೋನ್ ನಂಬರ್ 9243367888. ಇನ್ನೊಮ್ಮೆ ಹೇಳ್ತೇನೆ, 9243367888. 4. Doctor Ashrith Bhat, children's specialist ಮತ್ತು ಜನರಲ್ ಪ್ರಾಕ್ಟಿಷನರ್. ಇವರ ಆಸ್ಪತ್ರೆ ಇರುವ ಸ್ಥಳ ಸತ್ಕಾರ್ ಹೋಟೆಲ್ ಕೆಳಗಡೆ ಇರೋ ಸರ್ಕಲ್ನಿಂದ ನಟರಾಜ್ ರೋಡ್ನಲ್ಲಿ ಸ್ವಲ್ಪ ಮುಂದೆ ವಿವೇಕಾನಂದ ಮೆಡಿಕಲ್ ಅಪೋಸಿಟ್ ಇದೆ. ಇವರ ಫೋನ್ ನಂಬರ್ 8904879601. ಇನ್ನೊಮ್ಮೆ ಹೇಳ್ತೇನೆ, 8904879601. 5. Doctor Zaheer Ahmed, children's specialist, HKH hospital. ಇವರ ಆಸ್ಪತ್ರೆ ಇರುವ ಸ್ಥಳ ಯಲ್ಲಾಪುರ ರೋಡ್ನಲ್ಲಿ ಸಾಮ್ರಾಟ್ ಹೋಟೆಲ್ನಿಂದ ಸುಪ್ರಿಯಾ ಇಂಟರ್ನ್ಯಾಷನಲ್ ನೆಕ್ಸ್ಟ್ ಕ್ರಾಸ್ನಲ್ಲೇ ಇದೆ. ಇವರ ಫೋನ್ ನಂಬರ್ 8277538874. 8277538874. 6. Doctor Sandeep Hegde, children's specialist, Sampriya child care. ಇವರ ಆಸ್ಪತ್ರೆ ಇರುವಂಥ ಸ್ಥಳ ಯಲ್ಲಾಪುರ ರೋಡ್ನಲ್ಲಿ ಅಂಬೇಡ್ಕರ್ ಭವನದ ಪಕ್ಕ ಉನ್ನತಿ ಕಾಂಪ್ಲೆಕ್ಸ್ನಲ್ಲಿ ಇದೆ. ಇವರ ಫೋನ್ ನಂಬರ್ 9380303897.
ಇನ್ನೊಮ್ಮೆ ಹೇಳ್ತೇನೆ, 9380303897. 7, Doctor Priyanka Hegde, children specialist, Vatsalya health care. ಆಸ್ಪತ್ರೆ ಇರುವಂಥ ಸ್ಥಳ ಫಸ್ಟ್ ಕ್ರಾಸ್, ಲಯನ್ಸ್ ನಗರ, ಶಿರಸಿ. ಆಸ್ಪತ್ರೆಯ ಫೋನ್ ನಂಬರ್ 6366278172, 6366278172. 8, Doctor Ashish Chandu, children specialist, TSS hospital, college road, Sirsi. TSS ಆಸ್ಪತ್ರೆಯ ಫೋನ್ ನಂಬರ್ 08384234843. ಇನ್ನೊಂದು 8431992801. ಇನ್ನೊಮ್ಮೆ ಹೇಳ್ತೇನೆ, 08384234843, 8431992801. 9, ಡಾಕ್ಟರ್ ನಿರಳ್ಗಿ, ಚಿಲ್ಡ್ರನ್ಸ್ ಸ್ಪೆಷಲಿಸ್ಟ್. ಇವರ ಆಸ್ಪತ್ರೆ ಇರುವ ಸ್ಥಳ ಫೈವ್ ರೋಡ್ ಸರ್ಕಲ್ನಿಂದ ಗೌರ್ಮೆಂಟ್ ಹಾಸ್ಪಿಟಲ್ ಕಡೆ ಹೋಗುವಾಗ ಸಿಗತ್ತೆ. ಇವರ ಫೋನ್ ನಂಬರ್ 9448248334, 9448248334. ಇವಿಷ್ಟು ಶಿರಸಿಯಲ್ಲಿ ಇರುವಂಥ ಚಿಲ್ಡ್ರನ್ಸ್ ಸ್ಪೆಷಲಿಸ್ಟ್ ಡಾಕ್ಟರ್ಸ್ಗಳು. ಇನ್ನು ಎರಡನೇದಾಗಿ ಪ್ರಸೂತಿ ಮತ್ತು ಸ್ತ್ರೀರೋಗ ತಜ್ಞರು. ಆತ್ಮೀಯರೇ, ಶಿರಸಿಯಲ್ಲಿ 11 ಪ್ರಸೂತಿ ಮತ್ತು ಸ್ತ್ರೀರೋಗ ತಜ್ಞ ವೈದ್ಯರು ತಮ್ಮ ವೈದ್ಯಕೀಯ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. 1, ಡಾಕ್ಟರ್ GM Hegde, ಪ್ರಸೂತಿ ಮತ್ತು ಸ್ತ್ರೀರೋಗ ತಜ್ಞರು, ಕೌಮುದಿ ನರ್ಸಿಂಗ್ ಹೋಮ್. ಇವರ ಆಸ್ಪತ್ರೆ ಇರುವ ಸ್ಥಳ ದೇವಿಕೆರೆ ಸರ್ಕಲ್ನಿಂದ ವಿಕಾಸಾಶ್ರಮ ಸರ್ಕಲ್ಗೆ ಹೋಗುವಾಗ ಭಗತ್ ಸಿಂಗ್ ರೋಡ್ನಲ್ಲಿ ಇದೆ. ಆಸ್ಪತ್ರೆಯ ಫೋನ್ ನಂಬರ್ 08384295282, 08384295282. 2, ಡಾಕ್ಟರ್ ಮಧುರಾ ಮರಾಠೆ, ಪ್ರಸೂತಿ ಮತ್ತು ಸ್ತ್ರೀರೋಗ ತಜ್ಞರು, ತೂಕಾದಾರ್ ಕೃಷ್ಣ ಹಾಸ್ಪಿಟಲ್. 3, ಡಾಕ್ಟರ್ ಕೃಷ್ಣ ಮರಾಠೆ, ಪ್ರಸೂತಿ ಮತ್ತು ಸ್ತ್ರೀರೋಗ ತಜ್ಞರು, ತೂಕಾದಾರ್ ಕೃಷ್ಣ ಹಾಸ್ಪಿಟಲ್. ಇವರ ಆಸ್ಪತ್ರೆ ಇರುವಂತಹ ಸ್ಥಳ ಬನವಾಸಿ ರೋಡ್ನಲ್ಲಿ ಮಾರಿಕಾಂಬಾ ದೇವಸ್ಥಾನದಿಂದ ಸ್ವಲ್ಪ ಮುಂದೆ ಇದೆ. ಇವರ ಫೋನ್ ನಂಬರ್ 8105928633. ಇನ್ನೊಮ್ಮೆ ಹೇಳ್ತೇನೆ, 8105928633. 4, ವಾತ್ಸಲ್ಯ ಹೆಲ್ತ್ ಕೇರ್. ಇವರ ಆಸ್ಪತ್ರೆ ಇರುವಂಥ ಸ್ಥಳ ಫಸ್ಟ್ ಕ್ರಾಸ್, ಲಯನ್ಸ್ ನಗರ. ಇವರ ಫೋನ್ ನಂಬರ್ 6366278172, 6366278172. 5, ಡಾಕ್ಟರ್ ಸ್ವಾತಿ ವಿನಾಯಕ್, ಪ್ರಸೂತಿ ಮತ್ತು ಸ್ತ್ರೀರೋಗ ತಜ್ಞರು, TSS hospital, college road, Sirsi.
6, ಡಾಕ್ಟರ್ ಶಾರದಾ ಸತೀಶ್, ಪ್ರಸೂತಿ ಮತ್ತು ಸ್ತ್ರೀರೋಗ ತಜ್ಞರು, TSS hospital, college road, Sirsi. TSS ಆಸ್ಪತ್ರೆಯ ಫೋನ್ ನಂಬರ್ 08384234833. ಇನ್ನೊಂದು 8431992801. ಇನ್ನೊಂದು ಸಲ ಹೇಳ್ತೇನೆ, 08384234833, 8431992801. ಏಳನೇದಾಗಿ ಡಾಕ್ಟರ್ ರಾಘವೇಂದ್ರ ಭಟ್, ಪ್ರಸೂತಿ ಮತ್ತು ಸ್ತ್ರೀರೋಗ ತಜ್ಞರು, ಶಿವಾನುಗ್ರಹ ನರ್ಸಿಂಗ್ ಹೋಮ್. ಇವರ ಆಸ್ಪತ್ರೆ ಇರುವ ಸ್ಥಳ ದೇವಿಕೆರೆ ಭೂತೇಶ್ವರ ದೇವಸ್ಥಾನದ ಹತ್ತಿರ ಇದೆ. ಇವರ ಫೋನ್ ನಂಬರ್ 9482329442, 9482329442. 8, ಡಾಕ್ಟರ್ ಮಹೇಶ್ ಭಟ್, ಪ್ರಸೂತಿ ಮತ್ತು ಸ್ತ್ರೀರೋಗ ತಜ್ಞರು, ಗೌರ್ಮೆಂಟ್ ಹಾಸ್ಪಿಟಲ್, ಶಿರಸಿ. 9, ಡಾಕ್ಟರ್ ನೇತ್ರಾವತಿ ಎನ್ ಸಿರ್ಸಿಕರ್, ಪ್ರಸೂತಿ ಮತ್ತು ಸ್ತ್ರೀರೋಗ ತಜ್ಞರು, government hospital, Sirsi. Government hospital phone number 9480529936, 9480529936. ಇನ್ನೊಂದು 08384229936. 10, ಡಾಕ್ಟರ್ ಪ್ರೀತಿ ಜನ್ನು ರಾಯ್ಕರ್, ಪ್ರಸೂತಿ ಮತ್ತು ಸ್ತ್ರೀರೋಗ ತಜ್ಞರು, ಶ್ರೀ ಕಾಮಾಕ್ಷಿ ಕ್ಲಿನಿಕ್ ಆಸ್ಪತ್ರೆ ಇರುವಂಥ ಸ್ಥಳ ದೇವಿಕೆರೆ ರೋಡ್ನಲ್ಲಿ ಮೋರ್ ಕೆಳಗಡೆ ಇದೆ. ಇವರ ಫೋನ್ ನಂಬರ್ 8618321481, 8618321481. 11, ಡಾಕ್ಟರ್ ರೂಪಾ ಮಧುಕೇಶ್ವರ್, ಬಂಜೆತನ ನಿವಾರಕ ತಜ್ಞರು ಮತ್ತು ಪ್ರಸೂತಿ ಮತ್ತು ಸ್ತ್ರೀರೋಗ ತಜ್ಞರು, ಶಿವಂ ಸ್ಪೆಷಾಲಿಟಿ ಕ್ಲಿನಿಕ್. ಇವರ ಆಸ್ಪತ್ರೆ ಇರುವ ಸ್ಥಳ ದೇವಿಕೆರೆ ರೋಡ್ನಲ್ಲಿ ಹೀರೋ ಬೈಕ್ ಶೋರೂಮ್ನಿಂದ ಸ್ವಲ್ಪ ಮುಂದೆ ಗಣೇಶ್ ನೇತ್ರಾಲಯದ ಪಕ್ಕದಲ್ಲಿ ಇದೆ. ಇವರ ಫೋನ್ ನಂಬರ್ 8217737047. ಇನ್ನೊಂದು ಸಲ ಹೇಳ್ತೇನೆ, 8217737047. ಇವಿಷ್ಟು ಶಿರಸಿ ತಾಲೂಕಿನಲ್ಲಿ ಇರುವಂಥ ಪ್ರಸೂತಿ ಮತ್ತು ಸ್ತ್ರೀರೋಗ ತಜ್ಞ ವೈದ್ಯರು. ಮುಂದಿನ ದಿನಗಳಲ್ಲಿ ಉಳಿದ ಎಲ್ಲ ಸ್ಪೆಷಲಿಸ್ಟ್ ಡಾಕ್ಟರ್ಗಳ ಹೆಸರು, ಆಸ್ಪತ್ರೆಯ ವಿವರ, ಫೋನ್ ನಂಬರ್, ಅದಲ್ಲದೆ ವಿಸಿಟಿಂಗ್ ಡಾಕ್ಟರ್ಸ್ಗಳು ಪ್ರತಿ ತಿಂಗಳು ಯಾವ ಯಾವ ದಿನ ಯಾವ ಯಾವ ಸ್ಪೆಷಲಿಸ್ಟ್ ಡಾಕ್ಟರ್ಸ್ಗಳು ಯಾವ ಯಾವ ಆಸ್ಪತ್ರೆಗೆ ಭೇಟಿ ನೀಡ್ತಾರೆ, ಇದೆಲ್ಲದರ ಸಂಪೂರ್ಣ ಮಾಹಿತಿಯನ್ನು ಹಂತ ಹಂತವಾಗಿ ವಿಡಿಯೋ ಮೂಲಕ ನಿಮಗೆ ತಿಳಿಸ್ತೇನೆ. ಆತ್ಮೀಯರೇ, ಮಾಹಿತಿ ಇಷ್ಟವಾದಲ್ಲಿ ಹಂಚಿಕೊಳ್ಳಿ, ಸಬ್ಸ್ಕ್ರೈಬ್ ಬಟನನ್ನು ಪ್ರೆಸ್ ಮಾಡಿ, ಅದರ ಪಕ್ಕದಲ್ಲಿರುವಂಥ ನೋಟಿಫಿಕೇಷನ್ ಬೆಲ್ ಬಟನನ್ನು ಒತ್ತಿ, ಅದರಾದ ನಂತರ ಆಲ್ ಅಂತ ಸೆಲೆಕ್ಟ್ ಮಾಡಿ. ಇದರಿಂದ ಮುಂದಿನ ಮಾಹಿತಿಯ ನೋಟಿಫಿಕೇಷನ್ ನಿಮ್ಮ ಮೊಬೈಲಿಗೆ ಬರುತ್ತೆ. ಕೊನೆಯಲ್ಲಿ ಇನ್ನೊಂದು ವಿಷಯವನ್ನು ಹೇಳಲೇಬೇಕು. ಅದೇನೆಂದರೆ, ನಾವೆಲ್ಲರೂ ಆರೋಗ್ಯವನ್ನು ಚೆನ್ನಾಗಿ ಇಟ್ಟುಕೊಳ್ಳೋಣ. ನಮಸ್ಕಾರ.